ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಆ, ಒಂದು ಸಿಂಪಲ್ ಆಗಿರೋ ಡಿಸೈನ ತೋರಿಸ್ತಾ ಇದ್ದೀನಿ. ಇದು ಯ- ಯಾರು ಸ್ಟೋನ್ ಚೈನ್ ಬಾಲ್ ಚೈನ್ ಇಷ್ಟಪಡಲ್ವೋ ಅವರಿಗೆ ಈ ಡಿಸೈನ್ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಯಾಕಂದರೆ ಸ್ಟೋನ್ ಚೈನ್ ಬಾಲ್ ಚೈನ್ ಕೆಲವೊಬ್ರು ಇಷ್ಟಪಡಲ್ಲ, ಜಸ್ಟ್ ಥ್ರೆಡಲ್ಲೇ ದಾ ಎಂಬ್ರಾಯ್ಡ್ರಿ ಮಾಡಿಕೊಡಿ ಅಂತ ಹೇಳ್ತಾ ಇರ್ತಾರೆ. ಆವಾಗ ನೀವು ಮೈಂಡಲ್ಲೇ ಥಿಂಕ್ ಮಾಡ್ತಾರೆ, ಬರೀ ಥ್ರೆಡಲ್ಲೇ ವರ್ಕ್ ಹಾಕೊಡು ಅಂತ ಕೇಳ್ತಾರಲ್ಲಪ್ಪ, ಈ ಡಿಸೈನ ನಾವು ಯಾವ ರೀತಿಯಾಗಿ ಶೈನಿಂಗಾಗಿ ತೋರಿಸೋದು ಅವ್ರಿಗೆ, ಮತ್ತು ಇದು ಹೈಲೈಟಾಗಿ ಕಾಣಿಸೋ ಥರ ಯಾವ ರೀತಿಯಾಗಿ ಮಾಡೋದು ಅಂತ ನೀವು ಥಿಂಕ್ ಮಾಡ್ತಾ ಇರ್ತೀರ. ಬಟ್ ಯಾವ ರೀತಿಯಾಗಿ ಮಾಡೋದು, ಆ ರೀತಿಯಾಗಿ ಜಸ್ಟ್ ಥ್ರೆಡಲ್ಲೇ ಅವರು ಸೆಲೆಕ್ಟ್ ಮಾಡಿದಾಗ ನಾವು ಅದು ಒಂದು ಫಿನಿಶಿಂಗ್ ಅನ್ನೋದನ್ನ ಲುಕ್ ಬರ್ಸ್ಬೇಕು ಅಂತಂದರೆ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಪಿಂಕ್ ಕಲರ್ದು ಇದು ಬ್ಲೌಸ್ ಪೀಸು ಪಿಂಕ್ ಕಲರ್ ಇದೆ. ಸ್ಯಾರಿ ಬಂದು ಏನಪ್ಪ ನಸೆ ಕಲರ್ ಇದೆ. ನಸೆ ಅಂದರೆ ಒಂಥರ ಎಲ್ ಗೋಲ್ಡು ಮತ್ತು ಗೋಲ್ಡ್ ಕಲರ್ ಥರ ಬರುತ್ತೆ ಅದು. ಆ ಥರ ಇದೆ, ಚೆನ್ನಾಗಿದೆ ಸ್ಯಾರಿ ಬಂದು. ಆ ಥರ ಕಲರ್ ಯೂಸ್ ಮಾಡಿ ಫ್ಲವರ್ ಮಾಡ್ತಾಯಿದ್ದೀನಿ. ಮತ್ತು ಏನಪ್ಪ ಇದು ಗೋಲ್ಡ್ ಕಲರ್ ಜರಿ ಯೂಸ್ ಮಾಡಿ ಬಾರ್ಡ್ರ್ ಲೈನ್ ಕೊಡ್ತಾಯಿದ್ದೀನಿ. ಟೂ ಕಲರ್ ಅಷ್ಟೇ, ಟೂ ಕಲರ್ನ ಯೂಸ್ ಮಾಡಿ ನಾನು ಒಂದು ಬ್ಲೌಸ್ ಡಿಸೈನ್ ಅನ್ನೋದನ್ನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ನಂಗೆ ತುಂಬಾ ಇಷ್ಟ ಆಯಿತು ಆ್ಯಕ್ಚುಲಿ. ಯಾಕಂದರೆ ಒಂದು stone chain ball chain use ಮಾಡಿದ್ರೆ ಮಾತ್ರ ಆ ಬ್ಲೌಸ್ದು ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲಾಂದರೆ ಯಾವ ಕಾರಣಕ್ಕೂ ಅದು ಫಿನಿಶಿಂಗ್ ಅನ್ನೋದು ಅಷ್ಟು ನೀಟಾಗಿ ಕಾಣಲ್ಲ ಮತ್ತು ಶೈನಿಂಗ್ ಲುಕ್ ಅನ್ನೋದು ಹೆವಿಯಾಗಿ ಕಾಣಲ್ಲ. ನಾನು ಯಾವ ರೀತಿಯಾಗಿ ಥ್ರೆಡ್ಡಲ್ಲೇ ಮಾಡಿದ್ರೂ ಕೂಡ ಒಂದು ಫೈನಲ್ ಲುಕ್ ಅನ್ನೋದನ್ನ ಏನಪ್ಪ ಹೆವಿ ಲುಕ್ ಅಂದರೆ ಲುಕ್ಕಾಗಿ ಕಾಣಿಸೋ ಥರ ಯಾವ ರೀತಿ ಕ್ರಿಯೇಟ್ ಮಾಡ್ತಾಯಿದ್ದೀನಿ ಅಂತ ನೋಡಿ. ಫಸ್ಟ್ ನಾನು ಅದು ಶೈನಿಂಗ್ ಗೋಲ್ಡ್ ಕಲರ್ದು ನಾನು ಏನೋ ಇದು ಜರಿನ ಯೂಸ್ ಮಾಡಿದೆ. ಶೈನಿಂಗ್ ಗೋಲ್ಡು ಜರಿ ಯೂಸ್ ಮಾಡಾದಮೇಲೆ ಅದಕ್ಕೆ ಏನಪ್ಪ ಬಾರ್ಡ್ರ್ ಲೈನ್ಗೆ ಶೈನಿಂಗ್ ಗೋಲ್ಡ್ ಯೂಸ್ ಮಾಡಿದ್ದೀನಿ. ಇದಕ್ಕೆ ಒಂಥರ ಯೆಲ್ಲೋ ಕಲರ್ದು ಏನಪ್ಪ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿದ್ದೀನಿ, ಓಕೆನಾ. ಅದನ್ನ ಅದರಲ್ಲಿ ನಾನು ಫ್ಲವರ್ ಮಾಡ್ತಾಯಿದ್ದೀನಿ. ಇದು ಶೈನಿಂಗ್ ಗೋಲ್ಡ್ ಕಲರ್ದು ಶೈನಿಂಗ್ ಬೇರೆ ಬರುತ್ತೆ, ಬಟ್ ಫೋಟೋದಲ್ಲಿ ಆ ಥರ ಕಾಣಿಸ್ತಾ ಇದೆ ಈ ವಿಡಿಯೋದಲ್ಲಿ. ಅದು ಶೈನಿಂಗ್ ಆಗಿ ಇರುತ್ತೆ ಥ್ರೆಡ್ ಅದು. ಇದು ಶೈನಿಂಗ್ ಇರಲ್ಲ, ಇದು ಶೈನಿಂಗ್ ಲೆಸ್ ಆಗಿರುತ್ತೆ, ಓಕೆನಾ. ಮೆಂತ್ಯ ಕಲರ್ ಸ್ಯಾರಿ ಅಂತ, ಮೆಂತ್ಯ ಕಲರ್ ಸ್ಯಾರಿ ಇರೋದು ಅದು. ಆ ಮೆಂತ್ಯ ಕಲರ್ಗೆ ಈ ಕ ಇದೇ ಕಲರ್ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿದ್ದೀನಿ. ಮೆಂತ್ಯ ಕಲರ್ ಸಿಲ್ಕ್ ಥ್ರೆಡ್ನೇ ಯೂಸ್ ಮಾಡಿದ್ದೀನಿ, ಓಕೆನಾ. ಫ್ಲವರ್ನ ಎಷ್ಟು ತಿಕ್ಕಾಗಿ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ ಅಂತ ನೋಡಿ. ಜಾಸ್ತಿ ತಿಕ್ಕು ಇಲ್ಲ, ಜಾಸ್ತಿ ತಿನ್ನು ಇಲ್ಲ, ಆ ರೀತಿಯಾಗಿ ನಾನು ಏನು ಇದು ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಈ ರೀತಿಯಾಗಿ ನೀವು ಕೂಡ ಫಿಲ್ಲಿಂಗ್ ಅನ್ನೋದನ್ನ ಕೊಡಬೇಕು, ಆಗ ಅದು ಫಿನಿಶಿಂಗ್ ಅನ್ನೋದು ಚುಮ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕಸ್ಟಮರ್ಗೂ ಕೂಡ ಒಂದು ಅಟ್ರಾಕ್ಷನ್ ಲುಕ್ ಅನ್ನೋದು ಕಾಣಿಸುತ್ತೆ. ನಾವು ಫ್ಲವರ್ನ ಹೈಲೈಟ್ ಮಾಡಿದಾಗ, ಥಿಕ್ನೆಸ್ಸಾಗಿ ಫ್ಲವರ್ನ ಹೈಲೈಟ್ ಮಾಡಿದಾಗ ನಮಗೆ ಅಲ್ಲೇ ಬ್ಲೌಸಲ್ಲೇ ಡಿಸೈನು ಎದ್ದು ಕಾಣಿಸುತ್ತೆ, ಓಕೆನಾ. Stone chain ball chain use ಮಾಡಬೇಕು ಅನ್ನೋದೇನಿಲ್ಲ. ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕ್ಸ್ಕೊಂಡ್ರೆ ಮಷಿನ್ ವರ್ಕ್ ಚೆನ್ನಾಗಿ ಕಾಣಿಸೋದಿಲ್ಲ ಅಂದರೆ ಕಾಣಿಸಲ್ಲ ಅನ್ನೋರು ತುಂಬ ಜನ ಇರ್ತೀರ. ಯಾಕಂದ್ರೆ ನಮಗೆ ಎಕ್ಸ್ಪೀರಿಯೆನ್ಸಲ್ಲಿ ಗೊತ್ತಾಗಿದೆ, ತುಂಬ ಜನ ಅದೇ ಥರ ಇರೋದು. ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕ್ಸ್ಕೊಂಡ್ರೆ ಮಾತ್ರ ಅದು ಡಿಸೈನ್ ಲುಕ್ ಅನ್ನೋದು ಬರೋದು, ಇಲ್ಲಾಂದರೆ ಬರೋಲ್ಲ, ಬರೀ ಪ್ಲೇನ್ ಡಿಸೈನ್ ಯಾವ್ಬಿಟ್ಟು ಬಂದಿದೆಯಾ ಅಂತ ಹೇಳ್ತಾರೆ. ಮದುವೆಗಳಿಗೆಲ್ಲ ಯಾವ ರೀತಿಯಾಗಿ ಇದು ಮಾಡೋದು ಮತ್ತೆ ಅಂತ ಹೇಳ್ತಾರೆ, ಓಕೆನಾ.
ಇವಾಗ ನೋಡಿ, ನಾನು ಫ್ಲವರೆಲ್ಲ ಫಿಲ್ಲಿಂಗ್ ಮಾಡಿಕೊಂಡೆ. ನಾನು ಅದನ್ನ ಫಸ್ಟೇ ಮಾರ್ಕ್ ಮಾಡಿಕೊಂಡು ಫ್ಲವರೆಲ್ಲ ಡ್ರಾಯಿಂಗ್ ಮಾಡ್ಕೊಂಡಿದ್ದೆ ಪೆನ್ಸಿಲಲ್ಲಿ. ಆ ಫ್ಲವರ್ನ ಡ್ರಾ ಮಾಡ್ಕೊಂಡಿರ್ಬೇಕಾದ್ರೆ ಫಸ್ಟ್ ಏನು ಮಾಡ್ತಾಯಿದ್ದೀನಿ ಅಂದರೆ ಫ್ಲವರ್ನ ಫಸ್ಟು ಫಿಲ್ಲಿಂಗ್ ಮಾಡ್ಕೊತಾ ಇದ್ದೀನಿ. ಯಾಕೆ ನಾನು ಫ್ಲವರ್ನ ಫಸ್ಟ್ ಫಿಲ್ಲಿಂಗ್ ಮಾಡ್ಕೊತಾ ಇದ್ದೀನಿ? ಪೆಟಲ್ಸ್ ಅನ್ನೋದು ಒಂದೇ ಈಕ್ವಲಾಗಿ ಬರಬೇಕೆಲ್ಲನೂ. ನಾನು ಲೀಫ್ನ ಫಿಲ್ ಮಾಡಾದ್ಮೇಲೆ ಪೆಟಲ್ಸ್ ಅನ್ನೋದನ್ನ ಡ್ರಾ ಮಾಡೋಕ್ಕಾಗಿಲ್ಲ ನಾನು ಅಂತಂದರೆ ಸುಮ್ಮನೆ ಅದು ಫಿನಿಶಿಂಗ್ ಔಟ್ ಆಗಿಬಿಡುತ್ತೆ. ನಾವು ಯಾವ ಡಿಸೈನ್ನ ಫಸ್ಟು ಮಾಡಿದ್ರೆ ಫಿನಿಶಿಂಗ್ ಬರುತ್ತೆ, ಯಾವ ಡಿಸೈನ್ ಆಮೇಲೆ ಮಾಡಿದ್ರೆ ಫಿನಿಶಿಂಗ್ಗೆ ಚೆನ್ನಾಗಿ ಬರುತ್ತೆ ಅನ್ನೋದನ್ನ ಫಸ್ಟು ಮೈಂಡಲ್ಲೇ ಥಿಂಕ್ ಮಾಡಬೇಕು. ಆ ಥರ ಥಿಂಕ್ ಮಾಡಿದ್ರೆ ಮಾತ್ರ ಅದು ಡಿಸೈನ್ ಚೆನ್ನಾಗಿ ಬರೋದು. ಇಲ್ಲಾಂದರೆ ಫಸ್ಟು ಲೀಫ್ ಮಾಡಿಬಿಡೋದು, ಆಮೇಲೆ ಫ್ಲವರ್ ಮಾಡೋಕ್ಕೆ ಹೋಗೋದು, ಆ ಥರ ಎಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ಫಿನಿಶಿಂಗ್ ಅನ್ನೋದು ಹೋಗ್ಬಿಡುತ್ತೆ. ಓಕೆನಾ? ಫಿನಿಶಿಂಗ್ ಅನ್ನೋದು ಬರಬೇಕು ಅಂದರೆ ನಾವು ಫಸ್ಟು ಯಾವ ಡಿಸೈನ್ ಮಾಡಿದ್ರೆ ಸೂಟ್ ಆಗುತ್ತೆ ಆ ಬ್ಲೌಸ್ಗೆ ಅಂತ ಫಸ್ಟು ಥಿಂಕ್ ಮಾಡಿ ಆ ಡಿಸೈನ್ ಆದಮೇಲೆ ನೀವು ಮಾಡ್ಕೋಬೇಕು. ಓಕೆನಾ? ನೆಕ್ಸ್ಟ್ ಇವಾಗ ನೋಡಿ, ನಾನು ಏನಪ್ಪ ಇವಾಗ ಮಾಡಿದ್ದೀನಿ, ಏನೋ ಫ್ಲವರ್ಸ್ ಎಲ್ಲ ಫಿಲ್ಲಿಂಗ್ ಆಯಿತು. ಇವಾಗ ಶೈನಿಂಗ್ ಗೋಲ್ಡ್ ಕಲರ್ ಜರೀಲಿ ನಾನು ಬಾರ್ಡರ್ ಲೈನ್ ಅನ್ನೋದನ್ನ ಕೊಟ್ಟಿದ್ದೆ. ಆ ಶೈನಿಂಗ್ ಗೋಲ್ಡ್ ಕಲರ್ ಜರಿಯಲ್ಲಿ ಬಾರ್ಡರ್ ಲೈನ್ ಏನು ಕೊಟ್ಟಿದ್ದೆ, ಆ ಶೈನಿಂಗ್ ಗೋಲ್ಡ್ ಕಲರ್ ಜರಿನ ಯೂಸ್ ಮಾಡಿ ನಾನು ಏನು ಮಾಡಿದ್ದೀನಿ ಅಂತ ಅಂದರೆ ಲೀಫ್ನ ಏನಪ್ಪ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ಮತ್ತು ಅದನ್ನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಅದು ಬಳ್ಳಿ ಇದೆಯಲ್ಲ, ಹೂ ಬಳ್ಳಿ, ಅದು ಎಲೆ ಹೂವು ಆದಮೇಲೆ ಬಳ್ಳಿ ಇದೆಯಲ್ಲ, ಎಲೆಲೆ ಬ ಬಳ್ಳಿ, ಅದನ್ನೇನು ಮಾಡ್ತಾಯಿದ್ದೀನಿ ಅಂದರೆ ಜೀರೋ ನಂಬರಲ್ಲಿ ಜೊತೆಗೆ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಕೊ ಹೋಯ್ತಾ ಇದ್ದೀನಿ. ಯಾಕೆ ನಾನು ಜೊತೆಲೇ ಕೊಟ್ಕೊ ಹೋಯ್ತಾ ಇದ್ದೀನಿ ಅಂತಂದರೆ ಮತ್ತು ಅದಕ್ಕೆ ಫಿನಿಶಿಂಗ್ ಅನ್ನೋದು ಔಟ್ ಆಗಿಬಿಡುತ್ತೆ. ನಾವು ಏನು ಕೆಲಸ ಮಾಡಬೇಕಾದ್ರೆ ಎಲ್ಲ ಫಿನಿಶಿಂಗ್ ಆಗುತ್ತೋ ಅದನ್ನ ಮುಗಿಸ್ಕೋಬೇಕು. ಓಕೆನಾ? ನಾವೇನೋ ಮಾಡೋಕ್ಕೋಗಿ ಅದು ಇನ್ನೊಂದು ಮಾಡ್ಕೋಬೇಡಿ. ಓಕೆನಾ? ಯಾವುದನ್ನ ಫಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವುದನ್ನ ಸೆಕೆಂಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಮೈಂಡಲ್ಲೇ ಥಿಂಕ್ ಮಾಡಿಕೊಂಡು ಆ ರೀತಿಯಾಗಿ ಮಾಡಿ. ಯಾಕಂದರೆ ಮೇಡಮ್ ಅವರು ಎಲ್ಲ ಲೀಫ್ ಫಿಲ್ ಮಾಡಿಬಿಟ್ಟು ಆಮೇಲೆ ಫ್ಲವರ್ ಫಿಲ್ ಮಾಡ್ತಾರೆ ಅನ್ಬೋದು. ಅವ್ರಿಗೊಂದು ನ್ಯಾಕ್ ಅನ್ನೋದು ಸಿಕ್ಕಿರುತ್ತೆ, ಯಾರಿಗೆ ಎಕ್ಸ್ಪೀರಿಯೆನ್ಸ್ ಆಗಿರೋರಿಗೆ. ಎಕ್ಸ್ಪೀರಿಯೆನ್ಸ್ ಇಲ್ಲದೆ ಇರೋರಿಗೆ ನ್ಯಾಕ್ ಅನ್ನೋದು ಸಿಕ್ಕಿರಲ್ಲ. ಯಾಕಂದರೆ ಎಲ್ಲಿಗೆ ಡ್ರಾ ಮಾಡಿಕೊಂಡ್ರೆ ಎಲ್ಲಿಗೆ ಡಿಸೈನ್ ಬರುತ್ತೆ, ಎಲ್ಲಿಗೆ ಯಾವ ಥರ ಸಿಗುತ್ತೆ ಅಂತ ಅವ್ರಿಗೊಂದು ನ್ಯಾಕ್ ಇರುತ್ತೆ. ನಮ್ಗೆ ಆ ಥರ ನ್ಯಾಕ್ ಇರಲ್ಲ. ಓಕೆನಾ? ಅದಕ್ಕೋಸ್ಕರ ನಾವು ಫಸ್ಟ್ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಆ ರೀತಿಯೇ ಕಲಿಬೇಕು. ನಮ್ಮ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಲೀಫೆಲ್ಲ ಡಿಸೈನ್ ಬರ್ತಾ ಇದೆ ಅಂತ. ಯಾಕಂದ್ರೆ ನಮ್ಮ ಸ್ಟೂಡೆಂಟ್ಸ್ ಇವಾಗೆಲ್ಲ ಕಲಿತಾ ಇದ್ದಾರೆ ಪಾಪ, ಅವ್ರೇನು ತುಂಬ ಎಕ್ಸ್ಪೀರಿಯೆನ್ಸ್ ಏನಾಗಿಲ್ಲ ಪಾಪ ಅವ್ರಿಗಿನ್ನ. ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಆದಮೇಲೆ ಅವ್ರು ಇನ್ನೂ ಚೆನ್ನಾಗಿ ಪರಿಣಿತರಾಗ್ತಾರೆ. ಅಲ್ಲಿವರೆಗೂ ನಾವು ಯಾವ್ಯಾವ ಟ್ರಿಕ್ಸ್ ಇರುತ್ತೆ ಆ ಟ್ರಿಕ್ಸ್ನೆಲ್ಲ ಹೇಳ್ಕೊಡ್ತಾ ಇದ್ದರೆ ಅವರು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾರೆ. ಅದಕ್ಕೋಸ್ಕರ ನಾನು ಅದು ಏನು ಡಿಸೈನ್ಗೆ ಏನು ಬೇಕು ಟ್ರಿಕ್ಸು ಅದನ್ನ ಹೇಳ್ತಾ ಹೋಗ್ತೀನಿ. ನೀವು ಪೂರ್ತಿಯಾಗಿ ವೀಡಿಯೋನ ಕೊನೆವರೆಗೂ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ, ಹೌದು ನಿಜ ನಾವಿಲ್ಲೇ ಮಿಸ್ಟೇಕ್ ಮಾಡ್ತಾ ಇದ್ದಿದ್ದು, ನಾನು ಫಸ್ಟೇ ಲೀಫ್ನ ಫಿಲ್ಲಿಂಗ್ ಮಾಡ್ಕೊಬಿಡ್ತಾಯಿದ್ದೆ, ಫ್ಲವರ್ಗೆ ಪೇ ಸ್ಪೇಸ್ನ ಆಮೇಲೆ ಬಿಡ್ತಾಯಿದ್ದೆ ಅಂತ ಅನ್ನೋರು ತುಂಬ ಜನ ಇದ್ದರೆ ಆ ಥರ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಥರ ಮಾಡಿ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ತುಂಬ ಜನ ಕೇಳೋದೇ ನೂರಕ್ಕೆ ತೊಂಬತ್ತು ಭಾಗ ಫಿನಿಶಿಂಗ್ ಅನ್ನೋದು ಬರ್ತಾಯಿಲ್ಲ ಮ್ಯಾಮ್, ನಾನು ತೊಗೊಂಡು ಮಿಷಿನ್ನ ಮೂರು ವರ್ಷ ಆಯಿತು, ನಾಲ್ಕು ವರ್ಷ ಆಯಿತು, ಫಿನಿಶಿಂಗ್ ಅನ್ನೋದು ಬರ್ತಾಯಿಲ್ಲ ಮ್ಯಾಮ್ ಅಂತ ತುಂಬ ಜನ ಕೇಳ್ತೀರಾ. ಹಂಗಿದ್ದಾಗ ನೀವು ನಾವು ಹೇಳ್ಕೊಡೋ ಟಿಪ್ಸ್ನ ಮತ್ತು ಟ್ರಿಕ್ಸ್ನ ಫಾಲೋ ಮಾಡಿ, ಮತ್ತು ಕೊನೆವರೆಗೂ ವೀಡಿಯೋ ನೋಡಬೇಕು. ಓಕೆನಾ? ಕೊನೆವರೆಗೂ ವೀಡಿಯೋ ನೋಡಿದ್ರೇ ನಿಮಗೆ ಅದು ಗೊತ್ತಾಗೋದು, ಏನೋ ಯಾವ ರೀತಿಯಾಗೆ ಮಾ ಫಿನಿಶಿಂಗ್ ಅನ್ನೋದು ಬರುತ್ತೆ, ಮತ್ತು ಮೇಡಮ್ ಯಾವ ರೀತಿಯಾಗಿ ಫಿನಿಶಿಂಗ್ ಅನ್ನೋದು ಕೊಟ್ಟರು ಅನ್ನೋದು ಕೊನೆವರೆಗೂ ವೀಡಿಯೋ ನೋಡಿದ್ರೆ ಮಾತ್ರ ಗೊತ್ತಾಗೋದು. ಹಿಂದಿಯವರು ಮಾತ್ರ ಮಾಡಬಲ್ಲರು, ನಾವೆಲ್ಲ ಮಾಡೋಕ್ಕಾಗಲ್ಲ, ಈ ಡಿಸೈನ ಎಂಬ್ರಾಯ್ಡ್ರಿ ವರ್ಕ್ನ ನಾವು ಕಲಿಯೋಕ್ಕಾಗಲ್ಲ ಅಂತ ಅಂದ್ಕೊಂಡು ಮೈಂಡಲ್ಲಿ ಸೆಟ್ ಮಾಡ್ಕೊಂಡಿರೋರು ಈಗಿಂದ ಈಗಲೇ ಅದನ್ನ ಮೈಂಡಿಂದ ತೆಗ್ದಾಕಿ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ಏನು ಮಾಡ್ತಾರೆ, ಆ ಥರ ಹೇಳ್ಕೊಡ್ತಾರೆ ನಿಮಗೆ. ನನಗೂ ಅಷ್ಟೇ, ಸ್ಟಾರ್ಟಿಂಗು ನಾನು ಮಷಿನ್ ವರ್ಕ್ ಹಾಕ್ಕೊಡ್ತೀನಿ ನಿಮಗೆ, ಸ್ವಲ್ಪ ಆರ್ಡ್ರ್ ಕೊಡಿ ಅಂತ ತುಂಬ ಕೇಳ್ಕೊತಿದ್ದೆ ಸ್ಟಾರ್ಟಿಂಗ್. ಯಾಕಂದರೆ ನನ್ನ ಬಿಸ್ನೆಸ್ ಅನ್ನೋದಷ್ಟು ಇಂಪ್ರೂವ್ ಆಗಿರಲಿಲ್ಲ. ಆವಾಗ ಅಲ್ಲಿ ಟೈಲರ್ಸ್ ಏನಂತ ಎದುರಿಸೋರು ಗೊತ್ತಾ, ಅಯ್ಯೋ ಹಿಂಗೇನೆ ಮಷಿನ್ ವರ್ಕ್ ಹಾಕ್ತೀನಿ ಅಂತ ಅಂದ್ಬಿಟ್ಟು ಸೇ ಒಬ್ಬರು ಹಿಂದಿಯವ್ರು ಬಂದು ಅಂಗಡಿ ಹಾಕ್ಕೊಂಡಿದ್ರು, ಅವ್ರು ಸರಿಯಾಗಿ ನೀಟಾಗಿ ಹಾಕಿಲ್ಲ ಅಂತ ಅಂದ್ಬಿಟ್ಟು ಒಡೆದು ಓಡಿಸ್ಬಿಟ್ರು, ಆ ಥರ ಈ ಥರ ಅಂತ ಎದುರಿಸ್ಬಿಟ್ಟಿದ್ರು. ನನಗೂ ಭಯ ಹತ್ಕೊಬಿಟ್ಟಿತ್ತು, ಏನಪ್ಪ ಮಾಡೋದು, ಈ ಥರ ಎಲ್ಲ ನಡೆಯುತ್ತಲ್ಲ ಈ ಫೀಲ್ಡಲ್ಲಿ, ನಾನು ಏನಾರು ಹಿಂಗೆ ಬಿಸ್ನೆಸ್ ಮಾಡ್ಕೊಂಡು ಇಂಪ್ರೂವ್ ಮಾಡ್ಕೋತಾ ಹೋದಾಗ ಏನಾದರೂ ಹೆಚ್ಚು ಕಮ್ಮಿಗೆ ಸುಳ್ಳು ಸುಳ್ಳು ಹೇಳ್ಬಿಟ್ಟು ಕಸ್ಟಮರು ಬೇಡ ಬಿಹೇವ್ ಮಾಡಿಬಿಟ್ರೆ ಕಷ್ಟ ಅದೇ ಅಂತ ಅನಿಸ್ಬಿಟ್ಟು ನಾನೇನು ಮಾಡಿದೆ ಅಂತ ಅಂದರೆ ಆವಾಗಿಂದ ಟೈಲರ್ಸ್ಗೆ ಹಾಕ್ಕೊಡ್ತೀನಿ ಅಂತ ಕೇಳೋಕ್ಕೆ ಹೋಗಿರಲಿಲ್ಲ, ಬಿಟ್ಬಿಟ್ಟಿದ್ದೆ. ಆಮೇಲೆ ನಾನೇನು ಮಾಡಿದೆ, ಸರಿ ಈಗಿನ ಹಿಂಗೆ ಇದ್ದರೆ ಆಗಲ್ಲ, ಅದೇನಾಗುತ್ತೋ ಆಗಲಿ ಫೇಸ್ ಮಾಡೇ ಬಿಡೋಣ ಅಂತ ಬರಲಿ ಬರದೇ ಹೋಗಲಿ ನನ್ನ ಬಿಸ್ನೆಸ್ನ ಶುರು ಮಾಡಿದೆ. ಪ್ರಾಕ್ಟೀಸ್ ಅನ್ನೋದನ್ನ ತೊಗೊಂಡೆ ಮಿಷಿನಿಂದ, ಮತ್ತು ಪ್ರತಿಯೊಂದಕ್ಕೂ ಟ್ರಿಕ್ಸ್ನ ಫಾಲೋ ಮಾಡ್ತಾ ಹೋದೆ. ಸ್ಟಾರ್ಟಿಂಗ್ ಬೇಸಿಕಲ್ಲಿ ನನಗೂ ಏನು ಅಷ್ಟು ನೀಟಾಗಿ ಏನು ಡಿಸೈನ್ ಬಂದಿರಲಿಲ್ಲ, ಹೋಗ್ತಾ ಹೋಗ್ತಾನೆ ನನಗೂ ಬಂದಿದ್ದು ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ. ಆವಾಗ ಆದ ಅವಮಾನಗಳನ್ನೆಲ್ಲ ಸಹಿಸ್ಕೊಂಡೆ, ಯಾಕಂದರೆ ನಾವು ಸಹಿಸ್ಕೊಳ್ಳೇಬೇಕು, ವಿಧಿ ಇಲ್ಲ. ಯಾಕಂದರೆ ನಮ್ಗೆ ಆ ಎಕ್ಸ್ಪೀರಿಯೆನ್ಸ್ ಇರಲ್ಲ. ಎಕ್ಸ್ಪೀರಿಯೆನ್ಸ್ ಆದಮೇಲೆ ಅವ್ರು ಹೇಳಿದ್ರೆ ನಮ್ಗೆ ಅದಕ್ಕೊಂದು ರೀಸನ್ ಗೊತ್ತಿರುತ್ತೆ ಯಾಕೆ ಆ ಥರ ಆಗಿದೆ ಅದು. ಮತ್ತು ಕ್ಲಾತ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ವರ್ಕ್ ಹಾಕೋದು. ಕ್ಲಾತ್ಗೆ ಅದು ಚೆನ್ನಾಗಿಲ್ಲ ಮತ್ತು ಕಲರ್ ಕಾಂಬಿನೇಷನ್ ಚೆನ್ನಾಗಿಲ್ಲ ಅಂದರೆ ಯಾವ ಕಾರಣಕ್ಕೂ ಅದು ಡಿಸೈನ್ ಚೆನ್ನಾಗಿ ಬರೋಲ್ಲ. ಮುಂದಿನ ವೀಡಿಯೋಗಳಲ್ಲಿ ನನಗಾಗಿರುವಂಥ ಎಕ್ಸ್ಪೀರಿಯೆನ್ಸ್ನೆಲ್ಲ ಶೇರ್ ಮಾಡ್ತಾ ಹೋಗ್ತೀನಿ. ನಾನು ತೋರಿಸುವಂಥ ಡಿಸೈನ್ಸ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಆಗೇ ಆಗ್ತೀರಾ. ನೋಡಿ ನನ್ನ ಬ್ಲೌಸ್ ಮೇಲೆ ಯಾವ ರೀತಿಯಾಗಿ ಡಿಸೈನ್ ಆಗ್ತಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅದು ಡಿಸೈನು ಅಂತ, ಹೈಲೈಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಆ ರೀತಿಯಾಗಿ ನೀವು ಮಾಡಿರುವಂಥ ಡಿಸೈನು ಕೂಡ ಹೈಲೈಟಾಗಿ ಕಾಣಿಸ್ಬೇಕು ಅಂದರೆ ಹೆಚ್ಚಿನ ಪ್ರಾಕ್ಟೀಸ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ. ನಮ್ಮ ಚಾನಲ್ ಈ ಥರ ಇದೆ ಕಲ್ತ್ಕೊಳ್ಳಿ, ಫ್ರೀ ಕ್ಲಾಸಸ್ ಇದೆ ಕಲ್ತ್ಕೊಳ್ಳಿ ಅಂತ ಹೇಳಿ. ಅಮೌಂಟು ಇಲ್ಲದೆ ಇರೋರು ನೋಡಿ ಕಲೀಲಿ, ಅಮೌಂಟ್ ಇರೋರು ಎಲ್ಲಿ ಆನ್ಲೈನ್ ಕ್ಲಾಸ್ಗೆ ಸೇರ್ಕೋತಾರೋ ಅವ್ರವ್ರ ಇಷ್ಟ ಅದು, ಓಕೆನಾ? Thank you so much all of you. ಯಾವ ಥರ ಬಂತು ಅಂತ ಡಿಸೈನ್ ನೋಡೋಣ. ನೋಡಿ ಡಿಸೈನ್ ಫೈನಲ್ ಲುಕ್ಕು ಎರಡೇ ಥ್ರೆಡ್ನ ಯೂಸ್ ಮಾಡಿರೋದು ಈ ರೀತಿಯಾಗಿ ಬಂದಿದೆ. Thank you so much all of you. Practice ಮಾಡಿ ಎಲ್ಲರೂ, ಓಕೆನಾ? ಬಾಯ್ ಬಾಯ್.